ಸಮಸ್ಯೆಗಳು ಎದುರಾದಾಗ ಅದನ್ನ ಎದುರಿಸೋದು ಹೇಗೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಈ ರೀತಿಯಾದಂತಹ ಸಂತಾನಹೀನತೆ ಅಥವಾ ಬಂಜೆತನದ ಸಮಸ್ಯೆಗೆ ಸೂಕ್ತವಾದಂತಹ ಪರಿಹಾರ ಆಯುರ್ವೇದದಲ್ಲಿ ಉಲ್ಲೇಖವಿದೆ. ಏನೆಲ್ಲ ಮಾಹಿತಿ ಇದೆ ಈ ಕುರಿತಾಗಿ ಅನ್ನೋದನ್ನ ಕೇಳಿ ತಿಳಿಯೋಣ. ಡಾಕ್ಟರ್, ಹೇಗೆ ಇದಕ್ಕೆ ಪರಿಹಾರವನ್ನ ಕಂಡುಕೊಳ್ಳಬಹುದು?
ಸೊ ಇದಕ್ಕೆ ಬಂಜೆತನಕ್ಕೆ ಮೊದಲನೇದಾಗಿ ವೈದ್ಯರಿಗೆ ಇಬ್ಬರು ಕಪಲ್ ಅಂದರೆ ಕಪಲ್ ಬರಬೇಕು, ಅಂದರೆ both the partners should come and meet. ಹಲವು ಬಾರಿ ಏನಾಗುತ್ತೆ, ಬರೇ ಆ ಹೆಣ್ಮಗು ಬರುತ್ತೆ ಅಥವಾ ಬರೇ the husband comes and takes the treatment. So the other partner is a little hesitant ಆಗಿರ್ಬೋದು, ಅಥವಾ ಅವ್ರು they would not, ಅವ್ರು ಅದನ್ನು ಕೋಆಪ್ರೇಟ್ ಮಾಡಲ್ಲ.
ಕೋಆಪರೇಟ್ ಮಾಡಲ್ಲ.
ಸೊ ಮೊದಲನೇದಾಗಿ ನಾವು ಅಡ್ವೈಸ್ ಮಾಡೋದು ಕಪಲ್ಸಿಗೆ, they have to come and meet together. ಇದು ಮೊದಲನೇದಾಗಿ. ಎರಡನೇದಾಗಿ don't blame the partner. So ನಿಮ್ಮಿಂದ ಇದು, it is his problem, it is not my problem. That is one big hindrance, because ಒಂದು ಮ್ಯಾರೇಜ್ ಆದಾಗ it's something that ಇಬ್ಬರು, both of them are equal and they have to stand for each other.
Both are equal.
So ಆ ಒಂದು ಇದನ್ನ it is much more important than anything else. So these two are very important. When we talk about treatments, ಆಯುರ್ವೇದದಲ್ಲಿ ಸಾಕಷ್ಟು ಮಟ್ಟಿಗೆ ಇದರಲ್ಲಿ ನಮ್ಮಲ್ಲಿ ಔಷಧಿಗಳಿದೆ. ಆಯುರ್ವೇದದಲ್ಲಿ ನಮ್ಮಲ್ಲಿ ಅಷ್ಟಾಂಗಗಳಿದೆ ಅಂತ ಹೇಳ್ತೀವಿ. ಕಾಯ, ಬಾಲ, ಗೃಹ, ಊರ್ಧ್ವಾಂಗ, ಶಲ್ಯ, ದಂಶ, ಜರ, ವೃಷೈಹಿ ಅಂತ. The last one ವೃಷೈಹಿ ಅಥವಾ ರಸಾಯನ ಚಿಕಿತ್ಸೆ ಏನಿದೆ ಅದು ಡೆಡಿಕೇಟ್ ಆಗಿರೋದೇ ಈ ಒಂದು, it is for this, for ಫರ್ಟಿಲಿಟಿಗೆ related ಆಗಿರೋದು. It could be anything that increases the fertility of a person, to see that the problems in a lady is coming down, ಅಥವಾ ಆ ಹೆಣ್ಣು ಮಗುವಲ್ಲಿ ಇರ್ತಕ್ಕಂಥ ತೊಂದರೆಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಉಪಶಮನ ಮಾಡ್ತಕ್ಕಂಥದ್ದು ಔಷಧಿ ಮೂಲಕ, ಅಂದರೆ ಹೊಟ್ಟೆಯ ಮೂಲಕ ತಗೊಳ್ಳುವ ಒಂದೇ ಚಿಕಿತ್ಸೆಗಳಾಗಿರ್ಬೋದು, ಅಥವಾ ಲೋಕಲ್ ಟ್ರೀಟ್ಮೆಂಟ್ಸ್ಗಳಾಗಿರ್ಬೋದು, ಅಥವಾ ಈ ಪಂಚಕರ್ಮ ಶೋಧನ ಚಿಕಿತ್ಸೆಗಳಾಗಿರ್ಬೋದು. ಸೊ ಇದು ಸಾಕಷ್ಟು ಮಟ್ಟಿಗೆ ಸಹಾಯ ಮಾಡುತ್ತೆ. ಇದನ್ನು ನಾವು ರೆಕಾರ್ಡ್ ಕೂಡ ಮಾಡ್ಕೊಂಡಿದ್ದೀವಿ, ಅದು ಯಾವ ರೀತಿಯಲ್ಲಿ ಕಪಲ್ಸ್ಗೆ ಸಹಾಯ ಮಾಡಿದೆ for conception, and that in the natural ಪ್ರೊಸೆಸ್ಸಲ್ಲಿ ಯಾವುದೇ ರೀತಿಯ ಬೇರೆ ಒಂದು ಸಹಾಯ ಇಲ್ಲದೆ ದೇಹದಲ್ಲೇ ಇರ್ತಕ್ಕಂಥ ಅದರದ್ದು ಒಂದು ಒಳ್ಳೆ ಕ್ವಾಲಿಟಿ ಎಗ್ಗನ್ನು ಪ್ರೊಡ್ಯೂಸ್ ಮಾಡೋಕ್ಕೆ ಸಹಾಯ ಮಾಡೋದಾಗಲಿ, ಅಥವಾ ಒಳಗಡೆ ಇರ್ತಕ್ಕಂಥ ಎಂಡೋಮೆಟ್ರಿಯಂ ಚೆನ್ನಾಗಿ ಬೆಳೀಲಿ ಅನ್ನುವ ಕೆಲವು ಔಷಧಿಗಳಿಂದ ಹೇಗೆ ಅದು ಚೆನ್ನಾಗಿ ಬೆಳೆಯುತ್ತೆ, ಹಾಗೆ ಇದನ್ನೆಲ್ಲ ನಾವು ನೋಡಿದಾಗ we come to know that Ayurveda ಚಿಕಿತ್ಸೆ ಹೇಗಿದೆ ಅಂದರೆ ಎಲ್ಲ ರೀತಿಯಲ್ಲೂ ಅದನ್ನು ಒಂದು ರೀತಿಯಲ್ಲಿ ಹೊಲಿಸ್ಟಿಕ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು. So it is both physically, mentally, they get very very calm and it helps them to produce good progeny also. So ಈ ಚಿಕಿತ್ಸೆಗಳ ಕುರಿತಾಗಿ ಹೇಳಬೇಕು ಅಂದರೆ ಮೊದಲನೇದು ಪಂಚಕರ್ಮ ಚಿಕಿತ್ಸೆ. ಪಂಚಕರ್ಮ ಎಲ್ಲರೂ ಗೊತ್ತಿರುತ್ತೆ. ಪಂಚ ಅಂದರೆ ಐದು, ಮತ್ತು ಐದು ವಿಧಗಳ ಚಿಕಿತ್ಸೆ ಇದು. ಕರ್ಮ ಅಂದರೆ therapies, 5 therapies for cleansing the body, ದೇಹವನ್ನು ಶುದ್ಧಿ ಮಾಡ್ತಕ್ಕಂಥದ್ದು. ಅದರಲ್ಲಿ ಮೊದಲನೇದು ವಮನ. ವಮನ ಅಂದರೆ ವಾಂತಿ ಮೂಲಕ ಅಂದರೆ ಥೆರಪಿಟಿಕ್ ವಾಂತಿ ಮೂಲಕ ದೇಹವನ್ನು ಕ್ಲೆನ್ಸ್ ಮಾಡ್ತಕ್ಕಂಥದ್ದು. ಸೊ ಇದು ದೇಹವನ್ನು ಸುಸ್ತು ಮಾಡಲ್ಲ, ಆ್ಯಕ್ಚುಲಿ ರೆಜುವಿನೇಟ್ ಮಾಡುತ್ತೆ, ಇನ್ನು ಸಂಪೂರ್ಣವಾಗಿ ಶಕ್ತಿನ ಕೊಡ್ಸೋ ಥರ ಅನ್ಸುತ್ತೆ. ಎರಡನೇದು ವಿರೇಚನ ಅಥವಾ ಲೂಸ್ ಮೋಷನ್ ಮೂಲಕ ಕೋಲಾನ್ ರೀಜನ್ನ ಪೂರ್ತಿ ಕ್ಲೆನ್ಸ್ ಮಾಡ್ತಕ್ಕಂಥದ್ದು. ಮೂರನೇದು ಮತ್ತು ನಾಲ್ಕನೇದು ಬಸ್ತಿಗಳು. ಎರಡು ರೀತಿಯ ಬಸ್ತಿಗಳಿರುತ್ತೆ. ಇದು ಗುದಮಾರ್ಗದಿಂದ ಕೊಡ್ತಕ್ಕಂಥದ್ದು ಔಷಧಿ. ಇದು ಫರ್ಟಿಲಿಟಿಗೂ ಎನ್ಹಾನ್ಸ್ ಮಾಡೋಕ್ಕೂ ಸಹಾಯ ಮಾಡುತ್ತೆ. ಹಾಗೆ ಪ್ರೆಗ್ನೆನ್ಸಿ ಆದಮೇಲೂ ಕೂಡ ನಾವಿದು ಒಂದು ತಿಂಗಳಲ್ಲಿ to see that delivery is normal, ಅದಕ್ಕೂ ಕೂಡ ಇದು ಕೊಡ್ತೀವಿ. ಸೊ ಇದು ಒಂದಿದೆ. ಐದನೇದು ನಸ್ಯ. ನಸ್ಯ ಅಂದರೆ ಮೂಗಿಗೆ ಹಾಕುವಂಥ ಔಷಧಿಗಳು. ಇದು ನಾಸಾಹಿ ಶಿರಸೋ ದ್ವಾರಂ ಅಂತ ಹೇಳ್ತೀವಿ. ಶಿರಸ್ಸಿಗೆ ಅಥವಾ ಮೆದುಳಿಗೆ ದ್ವಾರ the nose, nasal. So nasal ರೂಟಿಂದ ಕೆಲವು ಔಷಧಿಗಳನ್ನು ಹಾಕೋದ್ರಿಂದ ಮೆದುಳಿನ ಒಂದು ಫಂಕ್ಷನಿಂಗ್ಗೂ ಸಹಾಯ ಮಾಡುತ್ತೆ. ನಮ್ಮ ಹಾರ್ಮೋನಲ್ ರೆಗ್ಯುಲೇಷನ್ಗೆ ಮೆದುಳು ತುಂಬಾ ಇಂಪಾರ್ಟೆಂಟು, ಅದರದ್ದು ಒಂದು ಫಂಕ್ಷನಿಂಗು ಕೂಡ ಸಹಾಯ ಮಾಡುತ್ತೆ. ಸೊ ಈ ಐದು ಚಿಕಿತ್ಸೆಗಳು ಸಂಪೂರ್ಣವಾಗಿ ಅದನ್ನು ಕರೆಕ್ಟಾಗಿ ತಗೊಂಡಾಗ ಅದು ಸಾಕಷ್ಟು ಮಟ್ಟಿಗೆ ದೇಹದಲ್ಲಿ ಒಂದು ಶುದ್ಧಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ.
ಶುದ್ಧಿ,
ಅದರ ನಂತರ ಮಾಡ್ತಕ್ಕಂಥದ್ದು ಕೆಲವು ಲೋಕಲ್ ಟ್ರೀಟ್ಮೆಂಟ್ಸ್ ಅಂತ ಹೇಳ್ತೀವಿ. ಇವಾಗ ಯೋನಿ ಪಿಚ್ಚುಗಳಾಗಲಿ, ಯೋನಿ ಬಸ್ತಿಗಳಾಗಲಿ, ಉತ್ತರ ಬಸ್ತಿಗಳಾಗಿರಲಿ, ಅಥವಾ ಅವರಿಗೆ ಒಂದು ದಾರ ಮಾಡೋದಾಗಲಿ, ಇವೆಲ್ಲ ಕೂಡ ಒಂದು ಅವರಿಗೆ ಫೆಲೋಪಿಯನ್ ಟ್ಯೂಬ್ ಪ್ರಾಬ್ಲಮ್ಗಳಾಗಿರ್ಬೋದು, ಅಥವಾ ಇವಾಗ ಹೇಳ್ತಾ ಇದ್ದಿದ್ದು ಎಂಡೋಮೆಟ್ರಿಯಲ್ ಇಶ್ಯೂಸ್ಗಳಾಗಿರ್ಬೋದು, ಪಾಲಿಸಿಸ್ಟಿಕ್ ಫೀಚರ್ಸ್ಗಳಾಗಿರ್ಬೋದು, ಫೈಬ್ರಾಯ್ಡ್ ತೊಂದರೆಗಳಾಗಿರ್ಬೋದು, ಇದಕ್ಕೆಲ್ಲ ಸಾಕಷ್ಟು ಮಟ್ಟಿಗೆ ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿ ಔಷಧಿಗಳನ್ನು ನಾವಿವಾಗ ಸೇವನೆ ಮಾಡೋದ್ರಲ್ಲಿ ಕಷಾಯಗಳಿರ್ಬೋದು, ಚೂರ್ಣಗಳಿರ್ಬೋದು, ಮಾತ್ರೆಗಳಿರ್ಬೋದು, ಲೇಹ, ತುಪ್ಪ, ಇವೆಲ್ಲ ಕೂಡ ದೇಹದಲ್ಲಿ ಇರ್ತಕ್ಕಂಥ ಒಂದು ಇಂಬ್ಯಾಲೆನ್ಸ್ನ ಬ್ಯಾಲೆನ್ಸ್ ಮಾಡಿ, ಅದೇ ರೀತಿಯಲ್ಲಿ ಯಾವ್ದು ರೀತಿಯಲ್ಲಿ ಎಲ್ಲಿ ತೊಂದರೆ ಇದೆಯೋ ಆ ತೊಂದರೆಯನ್ನು ಕರೆಕ್ಟ್ ಮಾಡೋದ್ರಲ್ಲಿ ಇದು ಔಷಧಿಗಳನ್ನು ಕೊಡಲಾಗುತ್ತೆ.
ಲೇಹ.
ಅದರದ್ದಾದ್ಮೇಲೆ ಅವರಿಗೆ ನೆಕ್ಸ್ಟು ಗರ್ಭದಾನದ ಒಂದು ಸಂಸ್ಕಾರದಿಂದ ಹಿಡಿದು ಆಮೇಲೆ ಎಲ್ಲ ಗರ್ಭ ಸಂಸ್ಕಾರದ್ದು ಚಿಕಿತ್ಸೆಗಳೆಲ್ಲ ನಡೆಯುತ್ತೆ.
ಓಕೆ ಓಕೆ ಸೊ ಅಂದ್ರೆ ಗರ್ಭದಾನಕ್ಕೂ ಮುಂಚಿತವಾಗಿ ದೇಹವನ್ನ ಶುದ್ಧಿ ಮಾಡಿಟ್ಕೊಳ್ಳೋದೇ ಬಹಳ ಮುಖ್ಯ. ಸೊ ಹೀಗಾಗಿ ನಮ್ಮ ಸಂಪೂರ್ಣ ಪಿಟ್ಯುಟರಿ ಗ್ಲ್ಯಾಂಡ್, ಥೈರಾಯ್ಡ್, ಯೂಟ್ರಸ್, ಈ ಒಂದು ಗೋಲ್ಡನ್ ಟ್ರಯಾಡ್ನ ಲಿಂಕ್ ಏನಿರುತ್ತೆ ಸ್ಪೆಷಲಿ ಲೇಡೀಸಲ್ಲಿ, ಇದು ಕೂಡ ಸುವ್ಯವಸ್ಥೆಗೆ ಬರುತ್ತೆ.
ಹೌದು. ಕೆಲವು ಸಲ ಪಂಚಕರ್ಮದ ಚಿಕಿತ್ಸೆಗಳದ್ದು ಡೂಸ್ ಆ್ಯಂಡ್ ಡೋಂಟ್ಸ್ ಇರುತ್ತೆ. ಕೆಲವು ಟೈಮಲ್ಲಿ ನಾವು ಅದನ್ನು ಕೊಡ್ಬೋದು, ಕೆಲವು ಸಲ ಕೊಡೋಕ್ಕಾಗದೇ ಇರ್ಬೋದು. ಸೊ ಅಂಥದ್ರಲ್ಲೂ ಕೂಡ ಬರೇ ನಾವು ಶಮನ ಚಿಕಿತ್ಸೆ ಅಥವಾ ಬರೇ ಔಷಧಿಯ ಮೂಲಕ ಕೂಡ ಹಲವಾರು ತೊಂದರೆಗಳು ಕಡಿಮೆ ಆಗೋಗಿರುತ್ತೆ. ಸೊ ಅದರಲ್ಲೂ ಆ ಥರದ್ದು ಆಗಿರೋದ್ರಲ್ಲೂ ನಾವು ಗರ್ಭ ಸಂಸ್ಕಾರಗಳನ್ನು ಶುರು ಮಾಡ್ಕೋಬೋದು. ಗರ್ಭ ಸಂಸ್ಕಾರ ಮಾಡಬೇಕು ಅಂತ ಇದ್ದಾಗ ಪಂಚಕರ್ಮ ಮಾಡಲೇಬೇಕು ಅನ್ನೋದು ಇದಿಲ್ಲ. But it is good if they undergo. ಆಗಲಿಲ್ಲ ಅಂದ್ರೂ ಕೂಡ ಗರ್ಭ ಸಂಸ್ಕಾರದ್ದು ಒಂದು ಜರ್ನಿಯನ್ನು they can always start.
Enjoy. Okay, so ಸಂಪೂರ್ಣವಾದಂಥ ಒಂದು ವೆಲ್ನೆಸ್ಗಾಗಿ ಈ ಎಲ್ಲ ಒಂದು ಟ್ರೀಟ್ಮೆಂಟ್ಸ್ಗಳನ್ನು ನೀಡಲಾಗುತ್ತೆ ಅಂತ.